ಈಗಾಗಲೇ ಭಾಳಷ್ಟು ಸುದ್ದಿ ಮಾಡಿದೆ.
ಚುಚ್ಚುತ್ತಾರೆ.
ಇನ್ನೇನು ಆರಾಮ್, ಇವತ್ತು ಯುಗಾದಿ, ಎಲ್ಲರೂ ರೆಸ್ಟ್ ತೊಗೊಳ್ಳೋದು ಒಳ್ಳೆಯದು. ಮತ್ತು ಅವಕಾಶಕ್ಕಾಗಿ ಹೇಳ್ತೀವಿ, ಏನು ಹೇಳುವಂಥದ್ದು ನೀವು ಕೇಳ್ರೆ ಹೇಳ್ತೀವಿ.
ಸರ್ ಏನು ಸರ್ ಡೆಲ್ಲಿದು
ಏನಾರ
ಸರ್ ಏನೇ
ಏನೇನು ಮುಗೀತು?
ಹೇಳಾಯ್ತಲ್ಲ, ಬೆಂಗಳೂರಾಗ ಹೇಳಿತ್ತು, ಡೆಲ್ಲಿಯಲ್ಲಿ ಹೇಳಿತ್ತು, ಮತ್ತೇನು ಅದೇ ರಿಪೀಟ್ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಇವತ್ತು ಯುಗಾದಿ ಇದೆ, ಎಲ್ಲರೂ ತಂದು ಶಾಂತ ರೀತಿಯಿಂದ ಇದ್ರೆ ಜನರು ಶಾಂತ ರೀತಿ ಇರ್ತಾರಂತ.
ಸರ್ ಏನು ಸರ್ ಜಾರ್ಜ್ ಅವ್ರ ಮನೆಯಲ್ಲಿ ನಿನ್ನೆ ಸಾಕಷ್ಟು ಸುದೀರ್ಘವಾಗಿ ಸಭೆ ಆಗಿದೆ.
ಸರ್ ಈಗ
ಏನು ಸಭೆ
ಸಭೆ.
ಹಾಂ, ಎಲ್ಲ ನೀವು ಏನು ಕೆಲ್ಸಕ್ಕೆ ಹೋಗಿರ್ತೀವಿ, ಕೆಲಸ ಇರ್ತೈತಿ ನಮ್ಮ ಜಿಲ್ಲೆದು, ನಮ್ಮ ಅವ್ರ ಇಲಾಖೆ ಸಂಬಂಧಪಟ್ಟದ್ದು. ಸೊ ಮಂತ್ರಿಗಳು ಭೇಟಿ ಆಗೋದು, ನಮ್ಮ ಮಂತ್ರಿಗಳವರು ಭೇಟಿ ಆಗಿರ್ತೀವಿ. ಎಲ್ಲದಕ್ಕೂ ರಾಜಕೀಯ ಬೆರೆಸ್ಲಿಕ್ಕೆ ಆಗೋಲ್ಲ, ರಾಜಕೀಯ ಸಂಬಂಧ ಇರೋಲ್ಲ. ಡೆವಲಪ್ಮೆಂಟ್ ವರ್ಕ್ ಇರ್ತವೆ, ಡೆವಲಪ್ಮೆಂಟ್ ಬಗ್ಗೆ ಭೇಟಿಯಾಗಿರ್ತಾರೆ.
ಸರ್, ಈಗ ದಲಿತ ಸಚಿವರು ಮಾತು ಹೈಕಮಾಂಡ್ ತಲೆ ಕೆಡಿಸ್ಕೊತಿಲ್ಲ, ಹೈಕಮಾಂಡ್ ತಲೆ ಕೆಡಿಸ್ಕೊಂತ
ಆರ್ ಅದೆಲ್ಲ ಇವತ್ತು ಬೇಡ, ಇವತ್ತೊಂದು ಶ್ರೇಷ್ಠ ತಗೊಳ್ಳೋಣ. ಇವತ್ತು ಯುಗಾದಿ ಇದೆ, ರಂಜಾನ್ ಐತೆ, ಎಲ್ಲ ನಾವು ಎಲ್ಲ ಕೂಡ ಒಟ್ಟಿಗೆ ಬಂದವ್ರೆ.
ರಂಜಾನ್ ಐತಿ, ಉಗಾದಿ.
ಮತ್ತೆ ಹೇಳ್ತೀವಿ, ಹೊಸ ಹೊಸ ಇರ್ತಾವೆ ಸುದ್ದಿಗಳು ಹೇಳ್ತೀವಿ ನಿಮ್ಗೆ. ಯಾಕೆ ಒಂದು ಸಾರಿ
ಸರ್ ಈಗ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನೋದು ಎಲ್ಲ ನಾಯಕರ ಒತ್ತಡ ಆಗ್ತದೆ. ನೀವು ಸಾಕಷ್ಟು ಸಾಕಷ್ಟು
ಸರ್ ಏನು ಎಲ್ಲಿ ಬಂತು ಏನ
ಅಲ್ಲ, ಅದು ನಮ್ಮ ಅಂತಲ್ಲಿಲ್ಲ, ನಾವು ಅದಕ್ಕೂ ಆ ಮಟ್ಟದಲ್ಲಿಲ್ಲ ನಾವು ನಿರ್ಣಯ ತಗೊಳ್ಳೋದು ಅಷ್ಟು.
ಹೈಕಮಾಂಡ್
ಅದು ಹೈಕಮಾಂಡ್ ಅವ್ರು ಹೇಳಿದ್ವಿ, ಈಗಾಗಲೇ ಸಾಕಷ್ಟು ಸರ್ ಹೇಳಿದ್ವಿ, ಹೈಕಮಾಂಡ್ ಅವರೇ ನಿರ್ಧಾರ ಮಾಡ್ತಾರೆ. ಕಾದ್ ನೋಡೋಣ, ಇನ್ನೂ ಟೈಮ್ ಇದೆ. Okay, thank you.
Sir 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 ಈಗ ಹನಿ ಟ್ರಾಪ್ ಸಂಬಂಧಪಟ್ಟಂಗೆ ರಾಜಣ್ಣ ರಾಜೇಂದ್ರ ದೂರು ಕೊಟ್ಟಿದ್ದಾರೆ.
ಯಾರು
ಏನೆಲ್ಲ ಬೆಳವಣಿಗೆ ಆಗಿದೆ
ಅದು ಪೊಲೀಸ್ ತನಿಖೆ ಮಾಡ್ಬೇಕಷ್ಟೇ, ಈಗ ನಾವೇನು ಹೇಳಲಿಕ್ಕಾಗಲ್ಲ. ಪೊಲೀಸ್ ತನಿಖೆ ಮಾಡ್ಲಿಕ್ಕೆ ಕಾದ್ ನೋಡೋಣ ರೀ.
ದೂರ ಹತ್ಯೆ
ಸರ್? ಸರ್ ಮಹಾನಾಯಕ ಅವನ ಬಗ್ಗೆ ಯಾರು
ಅದೆಲ್ಲ ನಮಗೆ ಹೆಂಗೆ ಗೊತ್ತು ಈಗ, ನಾವು ಯಾರಿಗತ್ತೆ ಹೇಳಲಿಕ್ಕೆ ಆಗ್ತದೆ? ಯಾರ ಏಜೆನ್ಸಿ ಹೇಳ್ಬೇಕು, ನಾವು ಹೇಳಲಿಕ್ಕಾಗಲ್ಲ.
ಸರ್ ಈಗ ರಾಜಕೀಯ ನಾಯಕರನ್ನು ಈ ರೀತಿ ಟ್ರ್ಯಾಪ್ ಮಾಡುವಂಥದ್ದು ಈ ರೀತಿ ಅಲ್ಲಿ ಎಲ್ಲಿ ವ್ಯವಸ್ಥೆ ಬರ್ತಾ ಇದೆ ಸರ್?
ಕಾದ್ ನೋಡೋಣ ರೀ, ಅದು ನೋಡೋಣ. ಈಗೆಲ್ಲ ಒಂದೇ ಸಾರಿ ಹೇಳಲಿಕ್ಕಾಗಲ್ಲ, ಸಮಯ ಬರ್ಲಿ ಬಂದಾಗ ಹೇಳೋಣ. ಈಗಾಗಲೇ ಭಾಳಷ್ಟು ಸುದ್ದಿ ಮಾಡಿದೆ, ಇನ್ನೇನು ಆರಾಮ್, ಇವತ್ತು ಯುಗಾದಿ, ಎಲ್ಲರೂ ರೆಸ್ಟ್ ತೊಗೊಳ್ಳೋದು ಒಳ್ಳೆಯದು.
ಚುಚ್ಚುತ್ತಾರೆ.
ಮತ್ತು ಅವಕಾಶಕ್ಕಾಗಿ ಹೇಳ್ತೀವಿ, ಏನು ಹೇಳುವಂಥದ್ದು ನೀವು ಕೇಳ್ರೆ ಹೇಳ್ತೀವಿ.
ಸರ್ ಏನು ಸರ್
ಏನಾರ
ಸರ್ ಏನೇ
ಡೆಲ್ಲಿದು ಏನೇನು ಮುಗೀತು?
ಹೇಳಾಯ್ತಲ್ಲ, ಬೆಂಗಳೂರಾಗ ಹೇಳಿತ್ತು, ಡೆಲ್ಲಿಯಲ್ಲಿ ಹೇಳಿತ್ತು, ಮತ್ತೇನು ಅದೇ ರಿಪೀಟ್ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಇವತ್ತು ಯುಗಾದಿ ಇದೆ, ಎಲ್ಲರೂ ತಂದು ಶಾಂತ ರೀತಿಯಿಂದ ಇದ್ರೆ ಜನರು ಶಾಂತ ರೀತಿ ಇರ್ತಾರಂತ.
ಸರ್ ಏನು ಸರ್ ಜಾರ್ಜ್ ಅವ್ರ ಮನೆಯಲ್ಲಿ ನಿನ್ನೆ ಸಾಕಷ್ಟು ಸುದೀರ್ಘವಾಗಿ ಸಭೆ ಆಗಿದೆ.
ಸರ್ ಈಗ
ಏನು ಸಭೆ
ಸಭೆ.
ಹಾಂ, ಎಲ್ಲ ನೀವು ಏನು ಕೆಲ್ಸಕ್ಕೆ ಹೋಗಿರ್ತೀವಿ, ಕೆಲಸ ಇರ್ತೈತಿ ನಮ್ಮ ಜಿಲ್ಲೆದು, ನಮ್ಮ ಅವ್ರ ಇಲಾಖೆ ಸಂಬಂಧಪಟ್ಟದ್ದು. ಸೊ ಮಂತ್ರಿಗಳು ಭೇಟಿ ಆಗೋದು, ನಮ್ಮ ಮಂತ್ರಿಗಳವರು ಭೇಟಿ ಆಗಿರ್ತೀವಿ. ಎಲ್ಲದಕ್ಕೂ ರಾಜಕೀಯ ಬೆರೆಸ್ಲಿಕ್ಕೆ ಆಗೋಲ್ಲ, ರಾಜಕೀಯ ಸಂಬಂಧ ಇರೋಲ್ಲ. ಡೆವಲಪ್ಮೆಂಟ್ ವರ್ಕ್ ಇರ್ತವೆ, ಡೆವಲಪ್ಮೆಂಟ್ ಬಗ್ಗೆ ಭೇಟಿಯಾಗಿರ್ತಾರೆ.
ಸರ್, ಈಗ ದಲಿತ ಸಚಿವರು ಮಾತು ಹೈಕಮಾಂಡ್ ತಲೆ ಕೆಡಿಸ್ಕೊತಿಲ್ಲ, ಹೈಕಮಾಂಡ್ ತಲೆ ಕೆಡಿಸ್ಕೊಂತ.
ಆರ್ ಅದೆಲ್ಲ ಇವತ್ತು ಬೇಡ, ಇವತ್ತೊಂದು ಶ್ರೇಷ್ಠ ತಗೊಳ್ಳೋಣ. ಇವತ್ತು ಯುಗಾದಿ ಇದೆ, ರಂಜಾನ್ ಐತೆ, ಎಲ್ಲ ನಾವು ಎಲ್ಲ ಕೂಡ ಒಟ್ಟಿಗೆ ಬಂದವ್ರೆ.
ರಂಜಾನ್ ಐತಿ, ಉಗಾದಿ.
ಮತ್ತೆ ಹೇಳ್ತೀವಿ, ಹೊಸ ಹೊಸ ಇರ್ತಾವೆ ಸುದ್ದಿಗಳು ಹೇಳ್ತೀವಿ ನಿಮ್ಗೆ. ಯಾಕೆ ಒಂದು ಸಾರಿ
ಸರ್ ಈಗ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನೋದು ಎಲ್ಲ ನಾಯಕರ ಒತ್ತಡ ಆಗ್ತದೆ. ನೀವು ಸಾಕಷ್ಟು ಸಾಕಷ್ಟು
ಸರ್ ಏನು ಎಲ್ಲಿ ಬಂತು ಏನ?
ಅಲ್ಲ, ಅದು ನಮ್ಮ ಅಂತಲ್ಲಿಲ್ಲ, ನಾವು ಅದಕ್ಕೂ ಆ ಮಟ್ಟದಲ್ಲಿಲ್ಲ ನಾವು ನಿರ್ಣಯ ತಗೊಳ್ಳೋದು ಅಷ್ಟು.
ಹೈಕಮಾಂಡ್
ಅದು ಹೈಕಮಾಂಡ್ ಅವ್ರು ಹೇಳಿದ್ವಿ, ಈಗಾಗಲೇ ಸಾಕಷ್ಟು ಸರ್ ಹೇಳಿದ್ವಿ, ಹೈಕಮಾಂಡ್ ಅವರೇ ನಿರ್ಧಾರ ಮಾಡ್ತಾರೆ. ಕಾದ್ ನೋಡೋಣ, ಇನ್ನೂ ಟೈಮ್ ಇದೆ. Okay, thank you.
sir sir.